ಸೊಳ್ಳೆ ಕಿಲ್ಲರ್ ಲಿಕ್ವಿಡ್ ಅಥವಾ ಕಾಯಿಲ್ ಬೇಸಿಗೆಯಲ್ಲಿ ಸೊಳ್ಳೆಗಳನ್ನು ಹೋಗಲಾಡಿಸಬಹುದು. ಆದರೆ ಸೊಳ್ಳೆ ಕಿಲ್ಲರ್ ಲಿಕ್ವಿಡ್ ಅಥವಾ ಕಾಯಿಲ್ ಕೂಡ ಅನೇಕ ರೋಗಗಳಿಗೆ ಕಾರಣ ಎಂಬುದು ನಿಮಗೆ ತಿಳಿದಿದೆಯೇ? ಒಂದು ಸೊಳ್ಳೆ ಕಾಯಿಲ್ ನೂರು ಸಿಗರೆಟ್ಗಳಷ್ಟು ಅಪಾಯಕಾರಿ ಎಂದು ಸಂಶೋಧನೆಯೊಂದರಲ್ಲಿ ಕಂಡುಬಂದಿದೆ. ಸುಮಾರು ಎರಡೂವರೆ ಗಂಟೆ ಹೊಗೆ ಅದರಿಂದ ಹೊರಬರುತ್ತದೆ. ಲಿಕ್ವಿಡ್ ಮಾರುಕಟ್ಟೆಯಲ್ಲಿ ದೊರೆಯುವ ಸೊಳ್ಳೆ ಕಿಲ್ಲರ್ಗಳು ಆರೋಗ್ಯಕ್ಕೆ ತುಂಬಾ ಅಪಾಯಕಾರಿ. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಆರೋಗ್ಯಕ್ಕೆ ಹಾನಿಕರವಾದ ಸೊಳ್ಳೆಗಳನ್ನು ಕೊಲ್ಲುವ ಲಿಕ್ವಿಡ್ನಿಂದ ನಿಮ್ಮ ಆರೋಗ್ಯಕ್ಕೆ ಏನಾಗುತ್ತದೆ ಎಂದು ತಿಳಿಯುವುದು ಬಹಳ ಮುಖ್ಯ. ಹಾಗಾದರೆ ಬನ್ನಿ, ಈ ದ್ರವ್ಯ ನಮ್ಮ ಆರೋಗ್ಯಕ್ಕೆ ಹೇಗೆ ಹಾನಿಕರ ಎಂದು ತಿಳಿಯೋಣ. ವಾಸ್ತವವಾಗಿ ಸೊಳ್ಳೆಗಳನ್ನು ಕೊಲ್ಲುವ ದ್ರವ್ಯದಲ್ಲಿ ಕೆಲವು ಮಾರಕ ಪದಾರ್ಥಗಳಿವೆ. ಅದು ಉಸಿರಾಟದೊಂದಿಗೆ ಒಳಹೋಗುತ್ತದೆ ಮತ್ತು ಉಸಿರಾಟದ ತೊಂದರೆಯನ್ನು ಉಂಟು ಮಾಡುತ್ತದೆ. ಸೊಳ್ಳೆ ಕೊಲೆಗಾರ ದ್ರವ್ಯವು ಆಲ್ತ್ರಿನ್ ಮತ್ತು ಏರೋಸಾಲ್ ಮಿಶ್ರಣವನ್ನು ಹೊಂದಿರುತ್ತದೆ ಮತ್ತು ಬಾಟಲಿಯ ತಲೆಯಲ್ಲಿ ಕಾರ್ಬನ್ ಎಲೆಕ್ಟ್ರೋಡ್ ರಾಡ್ ಅನ್ನು ಸೇರಿಸಲಾಗುತ್ತದೆ. ಫಿಲಮೆಂಟ್ ಬಿಸಿಯಾದಾಗ ಎಲೆಕ್ಟ್ರೋಡ್ ರಾಡನ್ನು ಉಷ್ಣತೆಯನ್ನು ಹೆಚ್ಚಾಗುತ್ತದೆ. ಇದರ ನಂತರ ಅದು ಬಿಸಿಯಾಗುತ್ತದೆ ಮತ್ತು ಗಾಳಿಯಲ್ಲಿ ತೆರೆದುಕೊಳ್ಳುತ್ತದೆ ಮತ್ತು ಉಸಿರಾಟದ ಮೂಲಕ ದೇಹವನ್ನು ಪ್ರವೇಶಿಸುತ್ತದೆ. ಇದರೊಂದಿಗೆ ಗಂಟಲು ನೋವು ಮತ್ತು ತಲೆನೋವು ಬಾಧಿಸುತ್ತದೆ. ಇದರಿಂದ ಹೊರಬರುವ ಹೊಗೆಯು ದೇಹದಲ್ಲಿನ ಶ್ವಾಸಕೋಶವನ್ನು ಹಾನಿಗೊಳಿಸುತ್ತದೆ. ಇದರಿಂದಾಗಿ ಉಸಿರಾಟದ ತೊಂದರೆ ಉಂಟಾಗುತ್ತದೆ. ಅದಕ್ಕಾಗಿಯೇ ಸೊಳ್ಳೆ ನಿವಾರಕವನ್ನು ಮಿತವಾಗಿ ಬಳಸಬೇಕೆಂದು ವೈದ್ಯರು ಶಿಫಾರಸು ಮಾಡುತ್ತಾರೆ. ಸೊಳ್ಳೆ ಪರದೆ ಉಪಯೋಗಿಸುವುದು ತುಂಬ ಒಳ್ಳೆಯದು, ವಿಶೇಷವಾಗಿ ಚಿಕ್ಕ ಮಕ್ಕಳಿಗೆ. ಇನ್ನು ಕೆಲವರು ಸೊಳ್ಳೆಗಳನ್ನು ತಪ್ಪಿಸಲು ದೇಹಕ್ಕೆ ಕ್ರೀಮ್ ಹಚ್ಚುತ್ತಾರೆ. ಈ ಕ್ರೀಮ್ ಸೊಳ್ಳೆಗಳಿಂದ ನಮ್ಮನ್ನು ರಕ್ಷಿಸುತ್ತದೆ, ಆದರೆ ಇದು ಚರ್ಮದ ಮೇಲೆ ಅಡ್ಡ ಪರಿಣಾಮಗಳನ್ನು ಬೀರುತ್ತದೆ. ಸೊಳ್ಳೆಗಳನ್ನು ಹೋಗಲಾಡಿಸಲು ಹಚ್ಚುವ ಈ ಕ್ರೀಮ್ ತ್ವಚೆಯ ಮೇಲೂ ಉತ್ತಮ ಪರಿಣಾಮ ಬೀರುತ್ತದೆ. ಈ ಕ್ರೀಮಿನಲ್ಲಿರುವ ರಾಸಾಯನಿಕಗಳು ನಮ್ಮ ಚರ್ಮದ ಮೇಲೆ ಸೋಂಕನ್ನು ಉಂಟು ಮಾಡಬಹುದು. ನಿರಂತರ ಬಳಕೆಯು ದೇಹದ ಮೇಲೆ ಆಳವಾದ ಪರಿಣಾಮ ಬೀರುತ್ತದೆ. ನಮ್ಮ ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು.